ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಆರಾಮಾಗಿದ್ದೀವಿ. ನಾನು ಇವತ್ತು ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಭಾಳ ದಿನಗಳ ನಂತರ ವೀಡಿಯೋನ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಮನೆಯಲ್ಲಿ ಫಂಕ್ಷನ್ ಇತ್ತು. ಸೊ ಹೋಗಲಿಕ್ಕೆ ಅಂತ ಇವಾಗ ರೆಡಿ ಆಗಿದ್ದೀವಿ. ಏನು ಫಂಕ್ಷನ್ ಅಂದರೆ ರಿಲೇಟಿವಲ್ಲಿ ನಾಮಕರಣ ಇತ್ತು. ಸೊ ಬೇಬಿ ಬಾಯ್ಗಿತ್ತು. ಸೊ ಅದಕ್ಕೋಸ್ಕರ ನಾಮಕರಣನ ಮಾಡ್ತಾಯಿದ್ರು. 5 ಮಂತಲ್ಲಿ ನಾಮಕರಣ ಮಾಡ್ತಾರೆ ನಮ್ಮ ಸೈಡಲ್ಲಿ. ಸೊ ಅದಕ್ಕೋಸ್ಕರ ಇವಾಗ ರೆಡಿಯಾಗಿ ಹೋಗ್ತಾ ಇದ್ದೀವಿ. ನೋಡಿ, ಇವಾಗ ಹೋಟೆಲಲ್ಲಿ ಇಟ್ಕೊಂಡಿದ್ರು ನಾಮಕರಣವನ್ನು. ಸೊ ಇವಾಗ ಹೋಟೆಲಲ್ಲಿ ಬಂದಿದ್ವಿ ನಾವು ಕೂಡ. ಸ್ಟೇಜೆಲ್ಲ ಈ ರೀತಿಯಾಗಿ ಡೆಕೋರೇಷನ್ ಎಲ್ಲನೂ ಕೂಡ ಮಾಡಿದ್ದಾರೆ. ಬೇಬಿ ಬಾಯ್ ಆಗಿರೋದ್ರಿಂದ ಕಡಲೆ ಉಸುಳಿ ಈ ರೀತಿಯಾಗಿ ಆಗಿವೆ. ಪ್ಲೇಟಲ್ಲಿ ಹಾಕೋತಾ ಇದ್ದೀನಿ ತಿನ್ನಬೇಕು ಅಂತ. ಎಲ್ರಿಗೂ ಹಾಕಿ ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಾಗುತ್ತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ಹಾಗೆ ಇದ್ರ ಜೊತೆ ನಮ್ಮ ಮನೆಯಲ್ಲೆಲ್ಲರೂ ಕೂಡ ಬೆಲ್ಲವನ್ನು ತಿಂತಾರೆ, ಖಾರ ಖಾರ ಸ್ವೀಟ್ ಅಂತ. ಬೆಲ್ಲ ಆರೋಗ್ಯಕ್ಕೂ ಒಳ್ಳೆಯದು ಅಲ್ವಾ? ಸೊ ಅದಕ್ಕೋಸ್ಕರ ಬೆಲ್ಲದ ಜೊತೆ ಇದನ್ನು ತಿಂತಾರೆ. ನಿಮ್ಮ ಮನೆಯಲ್ಲಿ ಮಾಡ್ತೀರಾ, ನೀವು ಯಾವ್ದ್ರ ಜೊತೆ ತಿಂತೀರಾ ಅಂತ ನನಗೆ ಕಮೆಂಟ್ನಲ್ಲಿ ಹೇಳಿ ಇದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು.